ಕರಿದ ಸಮಯನಿಗೆ ಕಲ್ಪು ಬಿಜೆಗೆ ಬತ್ತಿರಾಡಿಗೆ.
ಪಂಚಾಯತ್ ಬೊಕ
ಒಂದು ಉತ್ತರ ಪತ್ರಿಕೆ.
ಉತ್ತರ ಕ್ರಿಯೆ.
ಉತ್ತರ ಕ್ರಿಯತ್ಯ ಉತ್ತರ ಪತ್ರಿಕೆ ಕಾಕಜಿ ಬರ್ಯಾರ ಉತ್ತರ.
ಕಾಕಚ್ಚಿ.
ಹಾ. ಒಂದು ಪೂಜಾ.
ಒಂದು ಪೂಜೆ ಒಂದು ಬಲ್ತು.
ಪೂಜೆ ಮಲ್ಪಾಯಿನಿ.
ಎಂಚಿನ ಪೂಜೆ ಮರದ ಕೊಡಿಕ್ ಮಂಜಲ್ ಮತ್ತ ಮುಟ್ಟ ಒಂದು ಎಂಚಿನ ಈ ಎಂಚಿನ ಒಂದು ಮದುವೆ ದಾಕಜಿ ಕೊರಿಯರ ಬಿದ.
ಆಯುಧ ಪೂಜೆ ಗಾಡಿ ಒಣಗ್ತದೆ.
ಅಕ್ಕೆ ಮದುವೆ ದಾಕಜಿದ ಕೊಡಿಕ್ ಮುಟ್ಟ ಇಲ್ಲಕ ಮತ್ತೆ ಅರಸಿನ ಕುಂಕುಮ ಮುಟ್ಟದಿ.
ಅವು ಪೂಜೆದ ಭಟ್ರೆಡ ಪಂಡದ ಮಲ್ಪಾಯಿನಿ ಇನಿ ಪರೀಕ್ಷಾ.
ಇನಿ ಪರೀಕ್ಷೆ ಬಿದ್ದ ನಿಂಕ್ಲ.
ಆತ.
ಇಂಗೆಲ್ಲ ಎನ್ನ ತರಗತಿದಿ.
ಶಾಲೆಗೆ ಗೊತ್ತು ಹೆಚ್ಚಿನ ಪರೀಕ್ಷೆ ಇರುತ್ತೆ ನಾವು.
ಈಗ ಬರ್ಪೆ ಹೆಚ್ಚಿನ ಈ ಸರ್ತಿ.
ನಿಕ ಅವು ಪ್ರಶ್ನೆಗೆ ಉತ್ತರ ಗೊತ್ತಂಡ?
ಅವು ಪ್ರಶ್ನೆ ಮಾತ ಗೊತ್ತು ನಿಂಕ್ ದಾ ನಾತ ಗೊತ್ತು ದಾ.
ನಾ ಯಾನ್ ಕೇನ್ ಬೇ ಉಂಟು.
ಚೆಕ್.
ಇಂಬೆ ಎಂಕಲ್ನು ಎದೂರು ಗುಲ್ಲಿಯರ ಬಿ ಅವು ಗೋಡೆ ದಿಲ ಕಾಪುಂಡು ಎಂಕ್ಲೆಗ್ ಬಾರೆ ಏನ ತೋಜು ಗುರುಕುಲು ಬೊಕ್ಕ ವೈನ ಆರನ ಬರೆದು ಎಂಕ್ಲೆ ಎಕ್ಕಲ್ ತೆಕ್ಕಲ್ ತನಕ ಆ ಜನ ಒಚ್ಚಿದು ಕೂಡ ಬೇತೇನೆ ಬರೆದು.
18ನೇ ಬಾರಿಗೆ ಭಾರತಕ್ಕೆ ದಾಳಿ ಮಾಡಿದವ ಯಾರು?
ಆ?
18ನೇ ಬಾರಿಗೆ ದಾಳಿಯನ್ನು ಮಾಡಿದವ ಯಾರು?
ಅದು ಅಬಕಾರಿ ಇಲಾಖೆ.
ಹೆಚ್ಚಿನ
ಅಲ್ಲ, ಅಬಕಾರಿ ಇಲಾಖೆ ದಾಖಲು ದಾಯಿಗ್ಯ.
ಬೊಕ್ಕೆ ಪಂಡ 18 ಬಾರಿಗೆ ದಾಳಿ ಮಾಡಿದವರು ಯಾರು?
18 ಬಾರಿಗೆ ಭಾರತಕ್ಕೆ ದಾಳಿ ಮಾಡಿದವ ಯಾರು?
ಅವು ಹಾಕಲಿ ಯಾರು?
ಆ ಬಾರಿಗೆ ಬೊಚ್ಚಿ.
ಬೊರ್ಚಿ.
18 ಬಾರಿ ಭಾರತಕ್ಕೆ ದಂಡೆತ್ತಿ ಬಂದವ ಯಾರು?
18 ಬಾರಿ ಏರುಮ್ಮ ಗೊತ್ತುಜ್ಜಿ.
ಆ?
ಗೊತ್ತುಜ್ಜಿ.
ಗಜಿನಿ ಮೊಹಮ್ಮದ.
ಹಾ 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 ಹಾ.
ಗಜಿನಿ ಮೊಹಮ್ಮದ್.
ಹಾ.
18 ಬಾರಿ.
ನೆನಪುಜ್ಜನೆ ಗಜನಿ ನೆನಪುಜ್ಜನೆ.
ಅವು ಹತ್ತು ಮಾರೆ.
ಆ, ಗಜನಿ.
ಗಜನಿ ಮೊಹಮ್ಮದ್ ಬಂದದ್ದು ದುಂಬುದೆ.
ಹಾ, ಹಾ.
ಆಂಡ ಆ 18 ಬಾರಿ ದಂಡೆತ್ತಿ ಬಂದದ್ದು ಯಾಕೆ?
ಅದು ದಂಡು ದೋಸೆ ಮಾಡ್ಲಿಕ್ಕೆ. ಅದು ಒಮ್ಮೆ ಕೊಂಡದ್ರೆ ಸಾಕಾಗುದಿಲ್ಲ, ಅದಕ್ಕೆ 18 ಬಾರಿ ಬಂದದ್ದು. ಮಲ್ಲ ದಂಡ ಅದಿಪ್ಪತ ತುಂಡು ತುಂಡು ಮಲ್ತುಕೊಂಡು ಇನ್ನಂದು.
ಇಂಚಿನ ದಂಡು ಮಾರೆ.
ದಂಡು ದೇತೊಂದು ವರ್ತಿಗೆ.
ದಂಡ ಬಂದ ಸೇನೆ.
ಸೇಮೆ.
ಸೇಮೆ ಅತ್ಯ ಸೇನೆಯ.
ಅಂಚೊಂಡ.
ಸೇನೆ ನಾ ಒಂಜಿ ಕಾಲಾಳು, ಐದಕ್ಕ ರಥ, ಐದಕ್ಕ ಕುದುರೆ, ಐದಕ್ಕ ಆನೆ, ಐದಕ್ಕ ಆಯುಧ ಪತ್ತದ ಸೈನಿಕರು. ಅವು ಪೂರ ಐಕ್ ದಂಡು ಒಂದು ಅನ್ಪು.
ಹಾ ಹಾ.
ಐಂದ ತೊಂದು ಬತ್ತನಿ 18 ಸರ್ತಿ. ಒಂಜಿ ರಡ್ಡು ಸರ್ತಿ ಅತ್ತು 18 ಸರ್ತಿ ಅವರ್ಚಿ ಅವು ನಿಕ್ಕ ಗೊತ್ತಿಜ್ಜಿ. ನಿಕ್ಕ ಇಟ್ಟು ಈ ಸರ್ತಿ ಈ ಪಿದ ಪಿರಬೂರಿಯ.
ಈ ಅವರ ಕುಳ್ಳು ಗೊತ್ತು ಜನ ದಾಯ್ತಲ್ಲ ಬರೇ.
ಈ ಪಿರಬೂರಿಯ.
ಪಿರಬುರಿಯರಿ ದಾಲದ್ದಿ.
18ನೇ ಪ್ರಶ್ನೆಗೆ ಉತ್ತರ ಗೊತ್ತುಂಡ?
ಹಾ, ಗೊತ್ತಿಜ್ಜಿ.
ಕೆಂಪುಕೋಟೆ.
ನಿಕ್ಕ ಮಾತು ಗೊತ್ತುಂಡ?
ಹಾ.
ಮಾತು.
ಅಂಕ ಪೂರ ಗೊತ್ತುಂಡು. ಕೆಂಪುಕೋಟೆ ಎಲ್ಲಿಂಟು?
ಕೆಂಪುಕೋಟೆ, ಕೆಂಪುಕೋಟೆ ಲಲಿತಾ ಕಾಲದಲ್ಲಿ ಉಂಟು.
ಕೆಂಪು ಕೋಟೆ ಎಲ್ಲಿ ಉಂಟು ಕೇಳಿ ಲಲಿತಾ ಕಾಲದಲ್ಲಿ.
ಕೆಂಪು ಕೋಟೆ ಅತ್ಯ ಮರ್ಲ, ಕೆಂಪು ಕೋಟೆ.
ಗೊತ್ತುಜ್ಜಿ.
ಆಯ್ ವಾಪಾಸಿದೆ.
ಕೆಂಪು ಕೋಟೆ ದೆಹಲಿಯಲ್ಲಿದೆ.
ಗೊತ್ತುಜ್ಜಿ.
ಗೊತ್ತಂಡ?
ಗೊತ್ತು.
ಆ ಬುಕ್ಕಂಜಿ ಗೊತ್ತುಂಡ?
ಗೊತ್ತುಜ್ಜಿ.
ಜಲಿಯಾನ್ ವಾಲಬಾಗ ದುರಂತ ಎಲ್ಲಿ ಆಯ್ತು?
ಅದು ಎಂಚಿನ?
ಜಲಿಯಾನ್ ವಾಲಬಾಗ ದುರಂತ ಎಲ್ಲಿ ಆಯ್ತು?
ಜಲೀಲಿ.
ಜಲಿಯಾನ ವಾಲಬಾಗ ದುರಂತಯ.
ಅದು ಬಲ್ಲಾಲ್ ಬಾಗಿನಲ್ಲಿ ಆಯ್ತು.
ಬಲ್ಲಾಲ ಬಾಗಡಿ ಏರಿಯಾ ನಿನ್ನ ಅಮ್ಮೇನ?
ಬುಕ್ಕ ಈ ಹೆಂಗ್ ಗೊತ್ತನೆ ಮಾರೆ ಓಲುಂದ್ ಮಂಡದು.
ಜಲಿಯಾನ ವಾಲಬಾಗ ದುರಂತ.
ಜಲಿಯಾಲ ಬಲ್ಲಾಲ್ ಬಾಗ್ ದುರಂತ.
ಜಲಿಯಾನ ವಾಲಬಾಗ ದುರಂತ ಮಾರ.
ಗೊತ್ತುಜ್ಜಿ.
ಸ್ವಾತಂತ್ರ್ಯದ ಪ್ರಥಮ ಸಂಗ್ರಾಮ ಯಾವಾಗ ಆಯ್ತು?
ಸಂಘ ಗೊತ್ತಿಲ್ಲ.
ಅವಲ ಗೊತ್ತಿದ್ಯಾ?
ಗೊತ್ತಿಜ್ಜಿ.
ಬರ್ಚಿ. ಭಾರತದ ಮೊದಲ ಗಣಿತಜ್ಞ ಯಾರು?
ಗಣಿತಜ್ಞ ಗೊತ್ತುಂಟು.
ಏರು?
ಇನ್ನ ಬನ್ನಿ.
ಭಾರತದ ಗಣಿತಜ್ಞ ಯಾರು?
ಭಾರತದ ಗಣಿತಜ್ಞ ರಾಮುಲು ಮತ್ತು ಜನಾರ್ದನ.
ಸಿ.ವಿ. ರಾಮಾನುಜನ್.
ಅಂತ. ಗಣಿತಜ್ಞರು.
ಆ?
ಗಣಿತಜ್ಞರು.
ಗಣಿತಜ್ಞರು ಬಂಡ ನನ್ನ ಗಣಿ ಬಂಡ ಓವು ಮರ್ಲ.
ಗಣಿ.
ಗಣಿ ಬಂಡ ಓವು.
ಓ ಗಣಿ.
ಮಣ್ಣದೊಲ ಒಕ್ಕುನ ಗಣಿ ಅತ್ತು.
ಬಕ್ಕ.
ಗಣಿತ ಗಣಿತ. ಗಣಿತ ತಜ್ಞ.
ಗಣಿತಜ್ಞ.
ಗಣಿತ ತಜ್ಞ ಯಾರು?
ಗೊತ್ತಿಲ್ಲ.
ರಾಮಾನುಜರು ಗೊತ್ತಾಡತ್ತ ನಿಕ್ ಎಂಕ ಇಂಬೆ ಆಯ್ ಇಂಬೆ ಮಿತ್ತ.
ಆಯ್ತು, ಓಲ್ ಮಿತ್ತೂರು ನಾನು ಯಾನ್ ಯಾಪಲ್ಲ ಕುಳ್ಳು.
ಮಿತ್ತ ಬೂರ್ನ ಎಂಕ್ ತೋಜಿ, ಎಂಕ್ ಮಿತ್ತ ಬೂರ್ನ ತೋಜಿ.
ಇದು ಕನ್ನಟಿ ದೈದಿಪ್ನೆ.
ಆ?
ಕನ್ನಟಿ.
ಅವು ದಿಂಜ ಕಲ್ಪುನ ಜೋಕುಲ್ ಪುರ ಅಂಚೆನೆ ಕನ್ನಟಿ.
ಅಂದ.
ತರೆಬೇನೆ ಅಪ್ಪನ ಎಂಕ್ ಓದೋದೋದೋದೋದೋದೋದೋ ಮಂಡೆ ಪೋತಿಜ.
ಪೋತಿಜ.
ಬಯ್ಯಾನಗ ಮಂಡೆ ಪುರ ದಿನ್ನ ಇಲ್ಲ ಕಾಪುನ.
ಅದಕ್ಕೆ ಬರಿಟ್ ದತ್ತಿ ಇದು ಕುಲೋ ನೋಡು. ಬಯ್ಯಾಡ್ ಬೊಕ್ಕದಲ್ಲದ್ದೆ ಬಯ್ಯಾಡ್ ಸಾಲ ಹಿಡ್ದು ಬೋಪತ.
ಎಂಚಿನ?
ಬೊಕ್ಕ ದಿನ ಆಯ್ರೆ ಎಂಜಿನ ತುಮ್ಮಣ್ಣ ಎಂಕ ಎನ್ನ ಅಮ್ಮಿಯವರ ಬಟ್ಟಿಗೆ ದೊಂಕು ದೊಂಕು ದೊಂಕುದು ಗೊಬ್ಬರ ಹಾಕಿ ಕುಡ ದೊಂಕುದು ಮಂಡ್ಯಕ್ಕೆ ಬರ್ತಾರೆ ನಾನು ತುಂಬಂದು ಬೋಪುಜ.
ಗೊಬ್ಬರ ಪುರ ತುಮ್ಮನ ಪ್ರಯಾಣ ಮಾರ ನಮ್ಮ.
ಆ ಜನ ಅಮ್ಮೆ ತುಂಬಾ ಉಂಡು.
ಆ ಜನ ತುಂಬಾ ಆಡು. ನಿನ್ನ ಆನೆ ಬರನೆ ಆತಿ. ಓ ಲವ್ಲೊಂಜಿ ಬಣ ಉಂಡು ಮಾರೆ, ಬಣಕ್ಕೂ ಕೈ ಮುಗ್ಗಿದು ಪೋಯಿ ನಮ್ಮ ಪರೀಕ್ಷೆ ಪೋಪುನತ್ತ.
ಅಂದು.
ಪರೀಕ್ಷೆ ಪೋದು.
ಚೆಂಡೆ ಹೊತ್ತೊಂದು.
ಚೆಂಡೆ ಎತ್ತ ಮಾರೆ ಅವು.
ಬೊಕ್ಕ?
ಅವು ಎಂಕ ತಿನಿಯರ ಬೊಕ್ಕ ಪರಿಯಾರ.
ಅಂದ.
ಪರೀಕ್ಷೆಗೆ ತಿನಿಯರ ಪರಿಯಾರ.
ಎಂಕ ದಾಲ ಒಂಜಿ ಪುಸ್ತಕ ಮಾತ್ರ. ಎಂಕ ಸಜ್ಜಿಗೆ ಬುಲ್ಪು ಸಜ್ಜಿಗೆ.
ಏರ್ ಮಲ್ತೀನಿ, ಏರ್ ಮಲ್ತೀನಿ.
ಏರ ಅಮ್ಮೇರ್ ಬೇಯ್ಪದಿ ಪೇರ.
ಸ್ವಾಮಿ ದೇವನೆ ಲೋಕಪಾಲನೆ ತೇ ನಮೋಸ್ತು ನಮೋಸ್ತುತೆ, ಕ್ಷೇಮದಿಂದಲೇ ನೋಡು ನಮ್ಮನು ತೇ ನಮೋಸ್ತು ನಮೋಸ್ತುತೆ.
ಜಯ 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 ಜಯ.
ಅತ್ಯ ಹಾಯ್ ಸೇವೆ ತಿನ್ನಲಿದ್ದು ಮನೆ ನಾಗಕ. ಸೇವೆ ತಿನ್ನಲಿಗೆ.
ಪ್ರೇಮದಿಂದಲೇ ಸೇಮ ಸೇಮೆ ತಿಂದೆ. ಸ್ವಾಮಿ ದೇವರೇ, ಈ ಸರ್ತಿ ನನ್ನ ಮಿತ್ತು ಮಾಡ್ರಲಿ. ಅಯ್ಯೋ, ಈ ಸರ್ತಿ ಪರೀಕ್ಷೆ ಮಿತ್ತು ಬೂರ್ ನಾವು. ಸ್ವಾಮಿ ದೇವರೇ, ಅಯ್ಯೋ, ಈ ಸರ್ತಿ ಅನಲ್ಲ ಮಿತ್ತು ಮಾಡಿಜರ್ರ ದೇವರೇ, ಎಲ್ಲರದಕ್ಕ ಕೈ ಮುಗ್ಗಾಯ ನಮ್ಮೇರೆ ನನ್ನ ಕೇಳ್ಬೇರೆ.
ದೇಬೇರೆದೆಲ್ಲ ಪರಕೆ ಅನ್ಪು ಜನ ದೇವರಿಗೆ.
ಪರಕೆ ಬರ್ತು ಮಾರೆ.
ಬಂಗಾರದ.
ಪರಕೆ ಪರಕೆ ಬಂದಂಡ ದಾದಾದ ಬರ್ತು.
ಸ್ವಾಮಿ ದೇವರೇ, ಎಂಕ್ ಏನನಿ ಮೇನಾತ್ ಮಿತ್ತು ಬಾಡ್ಜಿಲ್ಲ ಅವು ತಿರ್ತೊಂಜಿ ಬಗೆ ಬಾಡೊಚ್ಚಿ.
ದೇವರೇ, ನನಗೆ ಈ ಸರ್ತಿ ಹೋಗಿ ಬಿತ್ತು ಬಾಡ್ಲೇ.
ಯಾ ನಾನಮ್ಮನೆ ಓದುದೆ ಮಾರೆ.
ಅಂದ ಈ ಓದು ಎಡ್ಡೆತ ಎಡ್ಡೆತ.
ಎಂಜಿನ ಎಡ್ಡೆ?
ಈ ಏತ್ ಬೇಗ ಬರ್ಪ ಸಾಲಿಗೆ. ಮುಲ್ಪ ಬತ್ತದು ಗೊಬ್ಬುನು ಮಾತಾತ ಎನ್ನ ಅಮ್ಮೆ ನನ್ನ ಅಲ್ಪ ಕಡ.
ಓಲ್ ಮಾರೆ, ಗೊಬ್ಬರ ಗೊಬ್ಬರ ಜೋಕುಲ್ ನೊಟ್ಟು ಗೊಬ್ಬರ್ಲ ಬುಡುಪು ಜೇರ್ ಮಾರೆ.
ಅಂದನೆ.
ಗೊಬ್ಬಿ ಎಂದಂಡ ಏರಲ್ಲ ಪೋದು ಪನ್ಪೇರು ಇಲ್ಲ ಅಮ್ಮೇರಡ. ಆ ಜನ ಮಿತ್ತದ ಕೋನೆಡಿ ನನ್ನ ಒರಿಯನೆ ಪಾಡ್ದು ಬಾಕಿಲ್ ಪಾಡ್ನು ಮಾರೆ.
ಅಂದ.
ಒಂಜಿ ಆರ್ತಿರ್ತು ಈತ ರಾಶಿ ಪುಸ್ತಕನ ಓದವನ ಮಾರೆ ನಡ ಒರಿಯಡನೆ ಕಾಂಡೆರ್ದ ಕತ್ತಲೆ ಮುಟ್ಟ ಓದು ಓದುದು ಎನ್ನ ಕಣ್ಣದಾದೆ ಕಾವು ಓದುದು ದೊಂಡೆದ ಪಸ ಅಜ ಅಜ ಅಜಿದು ಬಯ್ಯನಗ ಸ್ವರನೇ ಇಜ್ಜಿ.
ಆರ್ಲಪ್ಪೇರ? ಚಾರ್ಜಿ ಅಂಚಾನೆ ತ ಕರಿನ ಸರ್ತಿ ನಿಕ್ ಏತ್ ತಿಕ್ಕುದು?
ಏತ್?
ನಿಕ್ ನೂದೆಟ್ಟು ನೂದು ತಿಕ್ಕು ಇಜ.
ನೂದೆಟ್ಟು
ಅಂಗೆ ಇಂಗೆ ಕರ್ಮದ ಎಂಬೆ ಕಲ್ಪುನ್ ಮೇ ಪಂಡನ ಅರ್ಥ ಆಯಗತ್ತು ಎಂಬೆ ಎಂಕಲ್ ನಂಟು ಹುಷಾರಂಬಿ.
ಆಯಗೇನ? ಅತ.
ಎಂಕ ಎಂಬೆ ಕಲ್ಪುನಿ ಎಂಕ್ಲಿನ ಕುಳ್ಳು ಸಾರ ಬಿಡ್ಪು ಜಲ್ಪ ಅವನನ್ನು ನೋಡಿ ಕಲಿ, ಅವನನ್ನು ನೋಡಿ ಕಲಿ ಇಂದು.
ಇಜ್ಜಿ.
ಬೊಕ
ಕರ್ಣ ಸರ್ತಿದ
ಮುರಣಿ ಮುರಣಿ ನೀನು ಅನ್ಬಿಡು, ನಿನಗೆ ತಲೆ ಅದಕ್ಕೆ ಹತ್ತೋದಿಲ್ಲಲ್ಲ, ಅವನದಲ್ಲಿ ಕುಪ್ಪಿಯಲ್ಲಿ ಉಂಟಲ್ಲ ಕುಡಿ. ಅವನದು ಅವನ ಕುಂಬಿಯಲ್ಲಿ ಕುಪ್ಪಿ ನೀರು ಕೊಂಡಪೇತ ಅವನ ತನ್ನ ಹತ್ರ ಕುಡಿ, ಕುಡ್ದಾದ್ರೂ ಎಡ್ಡೆ ಅಲ್ಲ ಬಂತು ಅಂದು.
ಅತ್ತಂಬೆ ಎಂಟು ಕರ್ಣ ಸರ್ತಿದ ಪರೀಕ್ಷೆದ ಬಾರಿ ಬೇಜಾರು.
ದಾನೆ?
ಒಂಜಿ ಕಮ್ಮಿ ಆತಂಬೆ.
ಅಂದ. ಒಂಜಿ ಕಮ್ಮಿ ಆತ ಇಂಬಿಯಾಗ ಒಂಜಿ ಕಮ್ಮಿ ಆಯ್ತು ಬೇಜಾರು. ಎಂಕ್ ಒಂಜಿಲ ಎಂಕ್ ಬೇಜಾರುಂಡ ಐಕೆ ಅನ್ಬಿಡಿ ಇಂದ ಶಾಲೆಯಲ್ಲಿ ಪೋಯ್ ಪೋಯ್ ನನ್ನ ಯಾನ ಅಲ್ಪ ಈ ಎನ್ನ ಎದುರು ಎನ್ನ ಕೈತಲ್ ಮಿನಿ ಕುಲ್ಲಿಯರ.
ನಿನ್ನ ಕೈ ತೋಜಾವು ನಂಜ ಅಂಚಪುರ ತೋಜಿ ಪಾರೆ.
ತೋಜಾವುಡ. ತೋಜುಬಾಲ, ದಾಲ.
ಬಂಗ ಬತ್ತದ ಕಲ್ಪೋಡು.
ಬಂಗ ದಾಲ.
ಜೋಕುಲ್ಪುರ ಅಂಚ ತೂದು ತೂದು.
ದಾಲ ಮಣಿಪಂದಗುಲು.